ಇಂದ ಹಿಡಿದು 32ವರೆಗೂ ಕಿಡ್ಸ್ ಬರುತ್ತೆ. ಆಮೇಲೆ ಬಂದ್ಬಿಟ್ಟು ಇದು ಡ್ರಾಯರ್ಸು ಬರೀ ಚಿಕ್ಕ ಮಕ್ಕಳದು 50 ರೂಪಾಯಿ ಕೊಡ್ತೀವಿ. ಈ ಥರ ಬರುತ್ತೆ, ಬರೀ 50 ರೂಪಾಯಿ ಕೊಡ್ತೀವಿ. ಈ ಥರ 50 ರೂಪಾಯಿಗೆ ಬರುತ್ತೆ. ಅದರಲ್ಲಿ ಮೂರು ಸೈಜ್ ಬರುತ್ತೆ, ಎಸ್ಸು, ಎಮ್ಮು, ಎಲ್ಲು. 50 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ಮೆನ್ಸ್ ವೇರಲ್ಲಿ ಚಿಕ್ಕ ಮಕ್ಕಳದ್ದು ಇನ್ನು ಕಟ್ಟಿಂಗು ಇದೆ. ಇದೆಲ್ಲನೂ ಬರೀ ನಿಮಗೆ 250 ರೂಪಾಯಿಗೆ ಕೊಡ್ತೀವಿ. ಹಬ್ಬದವರೆಗೂ ಮಾತ್ರ. ಲೈಕ್ರಾ ಬರುತ್ತೆ ಇದರಲ್ಲಿ. ಇದು 28ವರೆಗೂ ಬರುತ್ತೆ. 24ರಿಂದ 28ವರೆಗೂ 250 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಮತ್ತು ಶಾರ್ಟ್ಸ್ ವೇರು, ಇದು ಒಳ್ಳೆ ಕ್ವಾಲಿಟಿಯಲ್ಲಿ ಬರುತ್ತೆ ನಿಮಗೆ. ಇದು ಹೆಣ್ಣು ಹುಡುಗಿಯರದು. ಈ ಥರ ಫ್ರಿಶ್ಶು ಇದು ಬರುತ್ತೆ. ಈ ಥರ ಫ್ರಿಶ್ಶು ಇದು ಬರುತ್ತೆ. ಇದೆಲ್ಲ ಟಾಪು, ಅದಕ್ಕೆ ಬೇಕಾಗಿರುವಂಥ ಪ್ಯಾಂಟು ಬರುತ್ತೆ ಇದರಲ್ಲಿ. ಇದರಲ್ಲಿ ಪ್ಯಾಂಟ್ ಬರುತ್ತೆ. ಅದು ಸೆಟ್ಟು ಸೆಟ್ ಬರುತ್ತೆ. ಇದು ಪ್ಯಾಂಟು ಸೆಟ್ಟು ಬರೀ 450 ರೂಪಾಯಿ ಕೊಡ್ತೀವಿ. ಎರಡು ಸೇರಿ 450 ರೂಪಾಯಿ ಕೊಡ್ತೀವಿ. ಪ್ಯಾಂಟನ್ನು ಫಿಶ್ಶು ಶರ್ಟು. ಅದೇ ರೀತಿಯಾಗಿ ಫ್ರಾಕ್ಸು, ಇದೆಲ್ಲ 250ರಿಂದ ಸ್ಟಾರ್ಟ್ ಆಗುತ್ತೆ. 250ರಿಂದ 450ವರೆಗೂ ಹೋಗುತ್ತೆ. ಅದರಲ್ಲಿ ಮತ್ತೆ ಏನು ಬಾರ್ಗಿಂಗ್ ಇರಲ್ಲ. ಕಿಡ್ಸಲ್ಲಿ ಈ ಥರ ಇನ್ನೊಂದು ಬರುತ್ತೆ, ಹಾಫ್ ಕಿಡ್ಸ್ ಅಂತೇಳಿ. ಇದು ಇದಕ್ಕೆ ಮ್ಯಾಚಿಂಗ್ ಇದು. ಇದು ಬರೀ 270 ರೂಪಾಯಿ ಕೊಡ್ತೀವಿ. ಇದೆರಡು ಮ್ಯಾಚ್ ಕಿಚ್ಚು, ಇದು 270 ರೂಪಾಯಿಗೆ. ಸ್ಯಾರೀಸು ರಂಜಾನ್ ಹಬ್ಬದಲ್ಲಿ ಪುಣ್ಯಾತ್ಮರು ಕೊಡುವಂಥವರು ಜಾಸ್ತಿ ಜನ ಇದ್ದಾರೆ. ಅದಕ್ಕೆ ಬರೀ 200 ರೂಪಾಯಿ ಕೊಡ್ತಾ ಇರ್ತೀವಿ. ಜಾಕೆಟ್ ಬರುತ್ತೆ ಇದರಲ್ಲಿ. 200ರಿಂದ ಸ್ಟಾರ್ಟ್ ಆಗುತ್ತೆ. 200ರಿಂದ ಮೇಲೆ 500ವರೆಗೂ ಇದೆ. ರೇಷ್ಮೆ ಸೀರೆನೂ ಇದೆ. ರೇಷ್ಮೆ ಸೀರೆ ಕೂಡ ಇದ್ರ ಪ್ರಕಾರ ಈ ಥರ ಬರುತ್ತೆ ರೇಷ್ಮೆ ಸೀರೆ. ಇದು ಬರೀ 850 ರೂಪಾಯಿ ಕೊಡ್ತಾ ಇದ್ದೀವಿ ರೇಷ್ಮೆ ಸೀರೆ. ಇದರಲ್ಲಿ ಕಲರ್ಸ್ ಎಷ್ಟು ಬೇಕಾಗಿದ್ರೂ ಬರ್ತದೆ. ಇದು 850 ರೂಪಾಯಿಗೆ ಎರಡು. ಹಬ್ಬಕ್ಕೆ ಮಾತ್ರ ಆಫರ್ ಅಷ್ಟೇ ಇದು. ಬೇರೆ ಯಾವಾಗೂ ಕೊಡಲ್ಲ ಇದು. 1200, 1300 ರೂಪಾಯಿ ಬರುತ್ತೆ. ಅದೇ ರೀತಿಯಾಗಿ ಕಿಡ್ಸ್ ಮೆನ್ಸು 150 ರೂಪಾಯಿ ಕೊಡ್ತಾ ಇದ್ದೀವಿ. ಟಾಪು 150 ರೂಪಾಯಿಗೆ, 150 ರೂಪಾಯಿ ಬರುತ್ತೆ. ಇದರಲ್ಲಿ ಸುಮಾರು ನಿಮಗೆ ಎಷ್ಟು ಕಲರ್ಸ್ ಬೇಕಾದರೂ ಸಿಗ್ತದೆ. ಬರೀ 150 ರೂಪಾಯಿಗೆ ಟಾಪ್ ಕೊಡ್ತಾ ಇದ್ದೀವಿ.
ಇದು ಮಕ್ಕಳದು, ಇದು ಬೇರೆ ವೆರೈಟಿ. ಇದು ಲೆಹಂಗಾ ಟೈಪ್ ಬರುತ್ತೆ ಇದು. ಇದು ಲೆಹಂಗಾ ಟೈಪ್ ಬರುತ್ತೆ. ಇದು 250 ರೂಪಾಯಿಗೆ ಕೊಡ್ತೀವಿ. ಇದು ಟಾಪುನು ಲೆಗ್ಗಿನ್ಸು. ಇದರಲ್ಲಿ ಕಲರ್ಸ್ ಬೇರೆ ಇರುತ್ತೆ, ಕ್ವಾಲಿಟಿ ಬೇರೆ ಇದ್ದರೆ ಮತ್ತೆ ರೇಟು ಡಿಫ್ರೆನ್ಸ್ ಆಗುತ್ತೆ. ಇವಾಗ ಈ ಕ್ವಾಲಿಟಿ ಬಂದು ಬರೀ 250, ಸೆಟ್ ವೈಸ್ ಬರುತ್ತೆ. ಇದೂ ಅಷ್ಟೇ, ಇದೂ 250 ರೂಪಾಯಿಗೆ ಕೊಡ್ತೀವಿ. ಟಾಪು ಲೆಗ್ಗಿನ್ಸು ಬರುತ್ತೆ ಇದರಲ್ಲಿ. ಇದರಲ್ಲಿ ನೈಟ್ ಪ್ಯಾಂಟ್ ಬರುತ್ತೆ ಹೆಣ್ಣು ಹುಡುಗಿಯರದು. ಇದು 200 ರೂಪಾಯಿಗೆ ಕೊಡ್ತೀವಿ. ಇದು ಆಂಕರ್ ಫಿಟ್ ಅಂತ ಹೇಳ್ಬಿಟ್ಟು ಒಳ್ಳೆ ಫ್ಯಾಬ್ರಿಕಲ್ಲಿ ಮಾಡಿರುವಂಥದ್ದು ಇದು. ಇದು ಬಂದ್ಬಿಟ್ಟು ಪಟೇಲ ಅಂತೇಳಿ 150ಕ್ಕೆ ಕೊಡ್ತಾಯಿದ್ದೀವಿ. ಇದು 150ಕ್ಕೆ ಕೊಡ್ತಾಯಿದ್ದೀವಿ. ಅದರಲ್ಲಿ ಎಷ್ಟು ಕಲರ್ಸ್ ಬೇಕಾದ್ರೂ ಸಿಗ್ತದೆ. ಇದೆಲ್ಲ ಇನ್ನೂ ಕಡಿಮೆಗೆ ಬೀಳುತ್ತೆ, 150, 160 ಆ ಥರ ಬೀಳುತ್ತೆ ಇದು. ಮತ್ತು ಇದು ಲೈಕ್ರಾ ಬರುತ್ತೆ, ಇದರಲ್ಲಿ ಲೈಕ್ರಾ ಬರುತ್ತೆ. ಇದು ಶೈನಿಂಗ್ ಪ್ಯಾಂಟ್ ಅಂತ ಹೇಳ್ಬಿಟ್ಟು ಇದು ಬರೀ 150 ರೂಪಾಯಿಗೆ ಕೊಡ್ತಾಯಿದ್ದೀವಿ. ಶೈನಿಂಗ್ ಪ್ಯಾಂಟು ಇದು, ಶೈನಿಂಗು ಬರುವಂಥದ್ದು. ಇದರಲ್ಲಿ ಎಸ್ಸು, ಎಮ್ಮು, ಎಲ್ಲು ನಾಲ್ಕು ಸೈಜ್ ಬರುತ್ತೆ. XL, XXL ಆದರೆ ರೇಟೇ ಬೇರೆ ಇರುತ್ತೆ. ಶಾರ್ಟ್ಸ್ ಅಂತ ಹೇಳ್ಬಿಟ್ಟು ಇದು ಶಾರ್ಟ್ಸ್ ಎಲ್ಲ 150 ರೂಪಾಯಿಗೆ ಕೊಡ್ತಾಯಿದ್ದೀವಿ. ಇದರಲ್ಲಿ ಮೂರು ಸೈಜ್ ಬರುತ್ತೆ. ಇದು ಬಂದ್ಬಿಟ್ಟು ಎಸ್ ಅಂತ ಹೇಳ್ಬಿಟ್ಟು ಇದು ಬರೀ 60 ರೂಪಾಯಿಗೆ ಕೊಡ್ತೀವಿ. ಇದು ಲೇಡಿ ಶಾರ್ಟ್ಸು. XXL, XL ಬೇಕು ಅಂದರೆ 100 ರೂಪಾಯಿವರೆಗೂ ರೇಟು. ಅದೇ ರೀತಿಯಾಗಿ ಇದು ಬಾಕ್ಸು, ಇದು ಕಿಡ್ಸ್ ಬಾಕ್ಸು, ಬರೀ 120 ರೂಪಾಯಿ. ಇದರಲ್ಲಿ ಎಲ್ಲ ವೆರೈಟೀಸೂ ಇರುತ್ತೆ. ಇದರಲ್ಲಿ 120 ರೂಪಾಯಿಗೆ ಕಿಡ್ಸ್ ಕೊಡ್ತಾಯಿದ್ವಿ. ಲೈಕ್ರಾ ಇದು ಟಾಪ್ಸು ಅಷ್ಟೇ, ಇದು 300 ರೂಪಾಯಿ, 300 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದು. ಇದು ಹಬ್ಬದವರೆಗೂ ಮಾತ್ರ ಆಫರ್ ಅಷ್ಟೇ. ಇದರಲ್ಲಿ ಸುಮಾರು ವೆರೈಟೀಸ್ ಇದೆ. ಇದರಲ್ಲಿ ಕಲರ್ ವೈಸು ಸೆಟ್ ಬರುತ್ತೆ ಇದು. ಇದು 450 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು 450ರಿಂದ 850ರವರೆಗೂ ಬರುತ್ತೆ ಇದು. ಇದರಲ್ಲಿ 850 ಕೂಡ ಇದೆ. ಇದು ಫುಲ್ಲು ವರ್ಕ್ ಬರುತ್ತೆ, ಮೂರು ಬರುತ್ತೆ ಇದರಲ್ಲಿ. ಇದರಲ್ಲಿ ಟಾಪು, ಲೆಗ್ಗಿನ್ಸು, ಶಾರ್ಟ್ಸು ಮೂರು ಬರುತ್ತೆ. ಇದ್ರ ಪ್ರಕಾರ ಇದರಲ್ಲಿ ಇನ್ನೂ ಕಡಿಮೆ ಬೆಲೆ ಅಂದರೆ 420 ರೂಪಾಯಿ ಬರುತ್ತೆ ಇದು. ಇದರಲ್ಲಿ ಎರಡು ಮಾತ್ರ ಇರುತ್ತೆ, ಪ್ಯಾಂಟೂ ಟಾಪು ಮಾತ್ರ ಇರುತ್ತೆ, ಓಣಿ ಇರಲ್ಲ. ಅದೇ ರೀತಿಯಾಗಿ ಇದು ಬಂದುಬಿಟ್ಟು ನಿಮಗೆ ಟಾಪನ್ನು ಶಾರ್ಟ್ಸು ಬರುತ್ತೆ. ಇದು 450 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಮೊದಲು ರೇಟು ಬೇರೆ ಇತ್ತು, ಇವಾಗ ಆಫರ್ಗೆ ಮಾತ್ರ ಇದನ್ನು ಕಡಿಮೆ ಮಾಡಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದರಲ್ಲಿ ನಾಲ್ಕು ಸೈಜ್ ಬರುತ್ತೆ. ಇದು ಬರೀ ಟಾಪ್ ಬಂದುಬಿಟ್ಟು ನಿಮಗೆ ಸಿಂಗಲ್ ಬರೋದು. ಇದು ಬರೀ 320 ರೂಪಾಯಿ ಕೊಡ್ತಾ ಇದ್ದೀವಿ. ಪ್ಯೂರ್ ಕಾಟನ್ನು, ಬೇಸಿಗೆ ಕಾಲಕ್ಕೆ ಅನುಕೂಲ ಆಗುವಂಥದ್ದು. ಅದೇ ರೀತಿಯಾಗಿ ನಮ್ಮಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಲರ್ಸ್ ಇದಾವೆ ಕಿಡ್ಸ್ ಮೆನ್ಸು. ಈ ಥರ ಯಾವ ಕಲರ್ ಬೇಕು, ಯಾವ ಸೈಜ್ ಬೇಕು ಅನ್ನೋದು ಸಿಗುತ್ತೆ.
ಈ ಥರ ನಮ್ಮದ್ರಲ್ಲಿ ಒಳ್ಳೆ ಕ್ವಾಲಿಟಿ, ಒಳ್ಳೆ ಗುಣಮಟ್ಟ ಇದೆ. ಇದು ಹಬ್ಬದವರೆಗೂ ಮಾತ್ರ.